ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ cmshankar. ನನಗೆ ಕಳೆದ 2-3 ದಿವಸಗಳಿಂದ ನನ್ನ ಒಂದಷ್ಟು ಸ್ನೇಹಿತರು ಕರೆ ಮಾಡಿ, ನೀನೂ ಸಹ ಸೌಜನ್ಯ ಪ್ರಕರಣನ ಅಂದರೆ ಸೌಜನ್ಯದ ಬಗ್ಗೆ ಒಂದು ವಿಡಿಯೋ ಮಾಡು, ನೀನು ಒಂದು ವಿಡಿಯೋ ಮಾಡಲೇಬೇಕು ಅಂತ ಕೂಡ ನನಗೆ ಸ್ನೇಹಿತರು ಹೇಳಿದ್ರ ಮೇರೆಗೆ ನಾನು ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳು ಅಂದರೆ ಏನು ಬಂದಿದೆಯೋ ಆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕ್ಕೊಂಡು ನಾನು ಈ ವಿಚಾರನ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಸೌಜನ್ಯ ಮತ್ತೆ ಫೀನಿಕ್ಸ್ನಂತೆ ಎದ್ದು ಬಂದಿದ್ದಾಳೆ. ಅದು ಆಶ್ಚರ್ಯ ಅನಿಸ್ಬೋದಲ್ಲ. ಫೀನಿಕ್ಸ್ನಂತೆ ಯಾವ ರೀತಿ ಅಂದರೆ ಎದ್ದು ಬಂದಿದ್ದಾಳೆ ಅಂದರೆ, MD Sameer ಎನ್ನುವ ಯುವಕ ತನ್ನ ದೂತ್ ಯೂಟ್ಯೂಬ್ ಚಾನಲ್ ಮುಖಾಂತರ AI ತಂತ್ರಜ್ಞಾನವನ್ನು ಬಳಸಿಕೊಂಡು ಇಡೀ ಸೌಜನ್ಯ ಪ್ರಕರಣವನ್ನು ಆರಂಭದಿಂದ ಅಂತ್ಯದವರೆಗೂ ತನ್ನದೇ ಆದ ಕಲ್ಪನೆಯಲ್ಲಿ ಚಿತ್ರಿಸಿಕೊಂಡು ಅದನ್ನು ಸಾಮಾಜಿಕ ಜಾಲತಾಣ ಯೂಟ್ಯೂಬಲ್ಲಿ ಹರಿಬಿಟ್ಟಿದ್ದಾನೆ. ಈ ಒಂದು ಹರಿಬಿಟ್ಟಿದ್ದ ಮೇಲೆ ಏನಾಯಿತು ಅಂದರೆ, ಈ ಒಂದು ವಿಡಿಯೋ ಕೇವಲ 7 ದಿವಸದಲ್ಲಿ 15 ಲಕ್ಷಕ್ಕೂ ಹೆಚ್ಚು ವೀಕ್ಷಕರನ್ನು ಪಡೆಯುತ್ತೆ. ಈ ಒಂದು ವೀಕ್ಷಣೆ ಪಡೆದ ಬೆನ್ನಲ್ಲೇ ಸಮೀರ್ಗೆ ಸಾಕಷ್ಟು ಬೆದರಿಕೆ ಕರೆಗಳು ಬರುತ್ತವೆ. ಅದೇನಪ್ಪ ಅಂದರೆ, ಕೆಲವೊಂದು ಸಂಘಟನೆಗಳು ಸಮೀರ್ ಒಬ್ಬ ಮತಾಂಧ ಜಿಹಾದಿ, ಅವನಿಗೆ ಹಿಂದೂಗಳ ಬಗ್ಗೆ ಯಾಕೆ ಬೇಕು, ಅವನ ಧರ್ಮ ಅವನು ನೋಡಿಕೊಳ್ಳಿ, ಇವನಿಗೆ ಯಾಕೆ ಹಿಂದೂಗಳ ಉಸಾಬರಿ, ಇವನದೇ ಆದ ಧರ್ಮದಲ್ಲಿ ಸಾಕಷ್ಟು ಉಳುಕುಗಳಿದೆ, ಅದನ್ನು ಅವನು ಸರಿಪಡಿಸ್ಕೊಳ್ಳಿ, ಬಳಿಕ ಅವನು ಇನ್ನು ಅನ್ಯ ಧರ್ಮದ ಬಗ್ಗೆ ಮಾತಾಡಲಿ ಅನ್ನೋದ್ರ ಮುಖಾಂತರ ತನ್ನ ಒಂದು ಮನಸ್ಥಿತಿಯನ್ನು, ಕೊಳಕು ಮನಸ್ಥಿತಿಯನ್ನು ವ್ಯಕ್ತಪಡಿಸ್ತಾರೆ. ಇದಾದ ಬಳಿಕ ಸಮೀರ್ಗೆ ಏನಾಗುತ್ತೆ ಅಂದರೆ ಸಾಕಷ್ಟು ಬೆದರಿಕೆಗಳು ಬರ್ತವೆ. ವಿಡಿಯೋನ ಡಿಲೀಟ್ ಮಾಡು, ಇಲ್ಲದೆ ಹೋದರೆ ನಿನ್ನ ಮುಗಿಸ್ಬಿಡ್ತೀವಿ, ನೀನು ಯಾವನೋ ವಿಡಿಯೋ ಮಾಡೋದಕ್ಕೆ ಅಂತೆಲ್ಲ ಮಾತಾಡಿಕೊಂಡು ಅವನ ವಿಳಾಸ ಇರ್ತದೆ, ಮೊಬೈಲ್ ನಂಬರ್ ಇರ್ತದೆ, ಎಲ್ಲವನ್ನೂ ಸಹ ಸೋರಿಕೆ ಆಗುತ್ತೆ. ಸೋರಿಕೆ ಆದ ಬೆನ್ನಲ್ಲೇ ಸಮೀರ್ಗೆ ಸಾಕಷ್ಟು ತೊಂದರೆಗಳಾಗುತ್ತೆ. ಆದರೂ ಸಹ ತೊಂದರೆಗಳಾದ್ರೂ ಸಮೀರ್ ಎದೆಗುಂದದೆ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಸಹ ಸಮೀರ್ನ ಬಂಧಿಸಲು ನೋಟಿಸನ್ನು ನೀಡ್ತಾರೆ. ಆದರೆ ಸಮೀರ್ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ಮೊರೆ ಹೋದಾಗ ಹೈಕೋರ್ಟ್ ಏನು ಹೇಳುತ್ತಪ್ಪ ಅಂದರೆ, ಸಮೀರ್ಗೆ ಯಾವುದೇ ರೀತಿಯಲ್ಲೂ ತೊಂದರೆ ಕೊಡಬಾರದು, ಸಮೀರ್ನ ವಿಚಾರಣೆ ಕರೀಬಾರದು, ಮತ್ತು ಏಕಾಏಕಿ ಸಮೀರ್ ಮನೆ ಮೇಲೆ ದಾಳಿ ಮಾಡಬಾರ್ದು ಅನ್ನೋ ಒಂದು ಆದೇಶನ, ಸ್ಪಷ್ಟ ಆದೇಶನ ಹೈಕೋರ್ಟ್ ಹೊರಡಿಸುತ್ತೆ. ಈ ನಿಟ್ಟಿನಲ್ಲಿ ಸಮೀರ್ಗೆ ಒಂದಷ್ಟು ರಿಲೀಫ್ ಆಗುತ್ತೆ. ಇದು ಒಂದು ಸಮೀರ್ ಪ್ರಕರಣ. ಅಂದರೆ ಸಮೀರು ತನ್ನ ವಿಡಿಯೋ ಚಿತ್ರೀಕರಣ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದ ಆದ ಒಂದು ವಾರದಲ್ಲಿ ನಡೆದಂಥ ಬೆಳವಣಿಗೆಗಳು. ಇರಲಿ, ಸಮೀರ್ ಬಗ್ಗೆ ನಾವು ಇಷ್ಟಕ್ಕೆ ಬಿಡೋಣ. ಸೌಜನ್ಯ ಪ್ರಕರಣವನ್ನು ನಾವು ಗಮನಿಸ್ತಾ ಹೋದರೆ ಕಳೆದ ಸೆಪ್ಟೆಂಬರ್, ಅಂದರೆ ಕಳೆದ ಸೆಪ್ಟೆಂಬರಲ್ಲಿ ಪ್ರಕರಣ ಹೋಗಿದ್ದಿದ್ದು. ಈ ಪ್ರಕರಣ ನಡೆದಿದ್ದು 2012ರಲ್ಲಿ. 2012ರಲ್ಲಿ ಸೌಜನ್ಯ ಅನ್ನೋ ಹೆಣ್ಣು ಮಗಳು ಬೆಳಗ್ಗೆ ಕಾಲೇಜ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದ ಹೆಣ್ಣು ಮಗು ಸಂಜೆ ಆದ್ರೂ ಪತ್ತೆ ಆಗಲಿಲ್ಲ. ಆಗ ಆತಂಕಗೊಂಡ ಪೋಷಕರು ತನ್ನ ಬಂಧುಗಳು, ಸ್ನೇಹಿತರು ಎಲ್ಲ ಕಡೆಯೂ ವಿಚಾರಿಸಿದಾಗ ಎಲ್ಲೂ ಕೂಡ ಸೌಜನ್ಯಳ ಒಂದು ಸುಳಿವು ಸಿಗೋದಿಲ್ಲ. ಬಳಿಕ ಸೌಜನ್ಯ ಏನಾಗುತ್ತೆ, ನೇತ್ರಾವತಿ ಸ್ನಾನಘಟ್ಟದ ಒಂದು ಸಮೀಪ ಅಮಾನುಷವಾಗಿ ಅತ್ಯಾಚಾರಕ್ಕೊಳಗಾಗಿ ಶವವಾಗಿ ಪತ್ತೆಯಾಗಿರುವಂಥ ಒಂದು ದೃಶ್ಯನ ಕಂಡು ಪೋಷಕರು ತೀವ್ರ ಆಘಾತಕ್ಕೊಳಗಾಗ್ತಾರೆ. ತದನಂತರ ಈ ಒಂದು ಪ್ರಕರಣ ಸಾಕಷ್ಟು ಕುತೂಹಲ ಅಂದರೆ ಸಂಚಲನವನ್ನು ಮೂಡಿಸುತ್ತೆ. ಈ ಒಂದು ಪ್ರಕರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಏನು ಪ್ರಭಾವಿ ವ್ಯಕ್ತಿಗಳು ಅವರ ಕುಟುಂಬಸ್ಥರೇ ಸೌಜನ್ಯ ಪ್ರಕರಣವನ್ನು, ಸೌಜನ್ಯಗಳನ್ನು ಅತ್ಯಾಚಾರ ಮಾಡಿ ಅವಳನ್ನು ಕೊಲೆ ಮಾಡಿದ್ದಾರೆ, ಅಮಾನುಷವಾಗಿ ಕೊಲೆ ಮಾಡಿದ್ದಾರೆ ಅನ್ನೋ ಒಂದು ಮಾತುಗಳು ಅಂದರೆ ಕೇಳಿಬರುತ್ತೆ. ಕೇಳಿ ಬಂದ ತಕ್ಷಣ ಏನಾಗುತ್ತೆ, ಪೊಲೀಸರು ಎಚ್ಚೆತ್ಕೊಂಡು ಈ ಪ್ರಕರಣದ ಜಾಡು ಹಿಡಿದು ಹೋದಾಗ ಅಲ್ಲಿ ಚಿಕ್ಕಮಗಳೂರು ಮೂಲದ ಗೋಪಾಲರಾವ್ ಎಂಬಾತನನ್ನು ಬಂಧಿಸ್ತಾರೆ. ಬಳಿಕ ಈ ಒಂದು ಪ್ರಕರಣ ಏನಾಗುತ್ತೆ ಅಂದರೆ 12 ವರ್ಷಗಳಾದ್ರೂ ಸೂಕ್ತ ಸಾಕ್ಷ್ಯಾಧಾರಗಳಿಲ್ಲದೆ ಪ್ರಕರಣ ಖುಲಾಸೆಗೊಳ್ಳುತ್ತೆ. ಗೋಪಾಲರಾವ್ ನಿರಪರಾಧಿ ಅಂತ ಬಿಡುಗಡೆ ಹಾಕ್ತಾರೆ. ಈ ಒಂದು ಪ್ರಕರಣ ಎಷ್ಟರ ಮಟ್ಟಿಗೆ ನಿಂತಿತ್ತು ಅನ್ನೋ ವಿಚಾರನ ತೆಗೆದುಕೊಂಡು ಹೋರಾಟಗಾರರಾದಂಥ ಗಿರೀಶ್ ಮಟ್ಟಣ್ಣವರು, ಆಮೇಲೆ ಮಹೇಶ್ ತಿಮ್ಮರೋಡಿ ಅಂದರೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಈ ಒಂದು ಪ್ರಕರಣವನ್ನು ಮುಂಚೂಣಿಗೆ ತೆಗೆದುಕೊಂಡು ಬಂದು ಹೋರಾಟಗಳನ್ನ ಮಾಡ್ತಾ ಬರ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಅಂದರೆ ಈ ತನಿಖೆಯನ್ನು ಮರು ತನಿಖೆಗೆ ಒಪ್ಪಿಸೋದಕ್ಕೆ ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲೂ ಸಹ ಆಗೋದಿಲ್ಲ. ಅದು ಏನಿದ್ರೂ ಸಹ ಆಗೋದು ಹೈಕೋರ್ಟ್ಗೆ ಮಾತ್ರ, ಅಂದರೆ ನ್ಯಾಯಾಲಯಗಳಿಗೆ ಮಾತ್ರ. ಆದ್ರೂ ಈ ಪ್ರಕರಣ ಯಾಕೆ ಇಷ್ಟೊಂದು ಹಿಂದೇಟ ಆಗ್ತಾ ಇದೆ ಅಂತ ಗಮನಿಸ್ತಾ ಹೋದರೆ ಸೂಕ್ತ ಸಾಕ್ಷ್ಯಾಧಾರಗಳ ಕೊರತೆ ಸಾಕಷ್ಟು ಎದ್ದು ಕಾಣ್ತಾ ಇದೆ. ಹೈಕೋರ್ಟ್ ಸಹ ಹೇಳುತ್ತೆ, ಏನಪ್ಪ ಅಂದರೆ ನಿಮ್ಮಲ್ಲಿ ಏನಾದರೂ ಸಾಕ್ಷ್ಯ ಇದ್ದರೆ ದಯವಿಟ್ಟು ಕೊಡಿ, ಅದನ್ನು ನಾವು ಸಾಕ್ಷ್ಯ ಇದ್ದರೆ ನಮ್ಮಲ್ಲಿ ಬನ್ನಿ, ನಾವು ಅದನ್ನು ಪರಿಶೀಲನೆ ಮಾಡುವ ಅಂತ ಹೇಳ್ತಾರೆ. ಆದರೆ ಈ ಒಂದು ಇಡೀ ಪ್ರಕರಣವು ಕಳೆದ 12 ವರ್ಷಗಳಾಗಿದೆ. 12 ವರ್ಷಗಳ ಆದ ಬಳಿಕ ಇಷ್ಟೊಂದು ಸಂಚಲನ ಮೂಡಿಸಿದೆ ಅಂದರೆ ಇದು ಒಂದು ಸಮೀರ್ ಅವರು ಮಾಡಿರೋ ವಿಡಿಯೋ ಸಾಕಷ್ಟು ಒಂದು ಜಾಗ್ರತೆ ಜೊತೆಗೆ ಒಂದು ರೀತಿಯ ಸಂಚಲನ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಏನೇ ಇರಲಿ ಸೌಜನ್ಯಗಳಿಗೆ ನ್ಯಾಯ ಸಿಗಲಿ ಎನ್ನೋ ಒಂದು ಆಶಾಭಾವನೆಯೊಂದಿಗೆ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ವಂದನೆಗಳು.